ತುರುವೇಕೆರೆ ತಾಲೂಕಿನ ಕಾಚಿಹಳ್ಳಿ ಗ್ರಾಮದಲ್ಲಿ ಪುರಾತನ ಇತಿಹಾಸ ಪ್ರಸಿದ್ಧ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ, ಶ್ರೀ ಹೊನ್ನಮ್ಮ ದೇವಿ ದೇವಸ್ಥಾನಗಳು ಕುಸಿದು ಬೀಳುವ ಸ್ಥಿತಿಯಲ್ಲಿದ್ದು, ಇಲ್ಲಿಯವರೆಗೂ ತಾಲೂಕಿನ ಮುಜರಾಯಿ ಇಲಾಖೆಯ ಯಾವೊಬ್ಬ ಅಧಿಕಾರಿಯೂ ಸಹ ಭೇಟಿ ನೀಡದೆ ಇವುಗಳ ಜೀರ್ಣೋದ್ಧಾರಕ್ಕಾಗಿ ಸರ್ಕಾರದಿಂದ ಬರುವ ಅನುದಾನಗಳ ಮಾಹಿತಿಯನ್ನು ನೀಡದೆ ಹಾಗೂ ಜೀರ್ಣೋದ್ಧಾರಕ್ಕಾಗಿ ಅವಶ್ಯಕತೆ ಇರುವ ಸಂಪನ್ಮೂಲಗಳನ್ನು ನೀಡದೆ ನೂರಾರು ವರ್ಷ ಇತಿಹಾಸವುಳ್ಳ ಈ ಮೇಲ್ಕಂಡ ದೇವಸ್ಥಾನಗಳು ಕೇವಲ ಕರ್ನಾಟಕ ಸರ್ಕಾರದ ನಾಮಫಲಕಗಳನ್ನಷ್ಟೇ ಅಳವಡಿಸಿ ಪ್ರದರ್ಶಿಸಿ ಹೆಸರಿಗಷ್ಟೇ ದೇವಸ್ಥಾನಗಳು ಇವೆ ಎಂಬುದನ್ನೇ ಕಣ್ಣಿಗೆ ಕಾಣುತ್ತಿದ್ದು, ಇಲ್ಲಿಯವರೆಗೆ ಶಿಥಿಲಾವಸ್ಥೆಯಲ್ಲಿರುವ ಈ ದೇವಸ್ಥಾನಗಳಿಗೆ ಯಾವುದೇ ರೀತಿಯ ಅಭಿವೃದ್ಧಿಗಳನ್ನ ಮಾಡದೆ ಮುಜರಾಯಿ ಇಲಾಖೆ ತಮ್ಮ ಕಚೇರಿಗಳಷ್ಟೇ ಮುಜರಾಯಿ ಇಲಾಖೆ ಎಂಬ ನಾಮಫಲಕದೊಂದಿಗೆ ಕಾರ್ಯನಿರ್ವಹಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿಯಿದೆ? ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಮುಜರಾಯಿ ಇಲಾಖೆ ಮಂತ್ರಿಗಳು ಗಮನ ಹರಿಸಿ ಸಂಬಂಧಪಟ್ಟ ಇಲಾಖೆಗೆ ಸೂಚಿಸಿ ಈ ಮೇಲ್ಕಂಡ ದೇವಾಲಯಗಳು ನೂತನವಾಗಿ ಜೀರ್ಣೋದ್ಧಾರವಾಗಿ ಗ್ರಾಮಸ್ಥರಿಗೆ ಶೀಘ್ರವಾಗಿ ಧಾರ್ಮಿಕ ಆಚರಣೆ ಮಾಡಲು ಅನುಕೂಲ ಮಾಡಿಕೊಡುವುದೇನೋ ಕಾದು ನೋಡಬೇಕು.